ಸ್ವಾಮೀಜಿ ಸಮಾಧಿ ಸ್ಥಳಕ್ಕೆ ಭೇಟಿ ಕೊಟ್ಟರು, ಯತ್ನಾಳ್ ಸಾಹೇಬರು ಬಂದಿದ್ದಾರೆ. ಒಂದು ವಿಚಾರ, ಈ ಯತ್ನಾಳ್ ಮತ್ತು ಸಂಗೊಳ್ಳಿ ರಾಯಣ್ಣ ವಿಚಾರದಲ್ಲಿ ತಾರತಮ್ಯ ಆಗ್ತಿದೆ ರಾಜ್ಯ ಸರ್ಕಾರದಿಂದ ಅನ್ನೋ ಆರೋಪ ಸಾಕಷ್ಟು ದಿನಗಳಿಂದ ಕೇಳಿ ಬರ್ತಾ ಇದೆ. ಈ ಬಗ್ಗೆ ಸರ್ಕಾರದ ಗಮನ ಸೆಳೆಯುವ ಕೆಲಸವನ್ನ ತಾವು ಏನ್ ಮಾಡ್ತೀರಿ ಅಂತ?
ಈಗಾಗಲೇ ನಾನು ರಾಜ್ಯಾದ್ಯಂತ ನಮ್ಮ ಜನಾಂಗದವರು ಸರ್ಕಾರಕ್ಕೆ ಒತ್ತಡ ಹಾಕಿದ್ದಾರೆ. ಚೆನ್ನಮ್ಮನ ಮಾನಸ ಪುತ್ರ ಸಂಗೊಳ್ಳಿ ರಾಯಣ್ಣ, ಸಂಗೊಳ್ಳಿ ರಾಯಣ್ಣ ಅಭಿವೃದ್ಧಿ ಮಾಡಿದ್ದು ನಮಗೆಲ್ಲ ಭಾಳ ಸಂತೋಷ ಉಂಟು ಮಾಡಿದೆ. ಅದೇ ತೆರನಾಗಿ ಅವರ ರಾಜಮಾತೆ ಇರ್ತಕ್ಕಂಥ ಚೆನ್ನಮ್ಮನ ಸ್ಮಾರಕಗಳು ಅಭಿವೃದ್ಧಿ ಆಗ್ಬೇಕನ್ನುವಂಥದ್ದೇ ಇಡೀ ಕಿತ್ತೂರು ನಾಡಿನ ಜನರ ಅಭಿಪ್ರಾಯವಾಗಿದೆ. ಆ ಬಗ್ಗೆ ಸರ್ಕಾರ ಎಚ್ಚೆತ್ಕೊಂಡು ಯಾರಿಗೂ ತಾರತಮ್ಯ ಆಗೋದು ಬೇಡ. ಈ ಭಾಗದ ಮಲ್ಲಮ್ಮ ಆಗಿರ್ಬೋದು, ಅಮಟೂರು ಬಾಳಪ್ಪ ಆಗಿರ್ಬೋದು, ಯಾರು ಸ್ವತಂತ್ರ ಹೋರಾಟ ದುಡಿದರೋ ಎಲ್ಲರನ್ನೂ ಒಂದೇ ದೃಷ್ಟಿಯಲ್ಲಿ ನೋಡೋ ಪ್ರಯತ್ನವನ್ನು ಸರ್ಕಾರ ಮಾಡಲಿ. ರಾಯಣ್ಣನ ಅಭಿವೃದ್ಧಿ ಪ್ರಾಧಿಕಾರ ಮಾಡಿ ಅದನ್ನು ಡೆವಲಪ್ಮೆಂಟ್ ಮಾಡಿದ್ದು ಇಡೀ ನಾಡಿನ ಜನತೆ ಸ್ವಾಗತ ಮಾಡ್ತೇವೆ, ಸಂತೋಷ. ಜನರಿಗೇನು ಚೆನ್ನಮ್ಮಂದು ಯಾಕೆ ಡೆವಲಪ್ಮೆಂಟ್ ಆಗಿಲ್ಲ ಅದ್ರ ಬಗ್ಗೆನೂ ಗಮನ ಕೊಡಲಿ ಅಂತ. ಆ ನಿಟ್ಟಲ್ಲಿ ಸರ್ಕಾರದವರು ಯಾವುದೇ ಸ್ವತಂತ್ರ ಹೋರಾಟಗಾರರಾಗಲಿ, ಅದು ಚೆನ್ನಮ್ಮ ಇರಲಿ, ಮಲ್ಲಮ್ಮ ಇರಲಿ, ಅಬ್ಬಕ್ಕ ರಾಣಿ ಇರಲಿ, ಒನಕೆ ಓಬವ್ವ ಇರಲಿ, ಅಥವಾ ಸಿಂಧೂರು ಲಕ್ಷ್ಮಣ ಇರಲಿ, ಶಿವಾಜಿ ಮಹಾರಾಜ್ ಇರಲಿ, ಯಾರೇ ಹೋರಾಟಗಾರರ ಸ್ಮಾರಕಗಳನ್ನು ಅಭಿವೃದ್ಧಿಪಡಿಸುವ ನಿಟ್ಟೊಳಗೆ ಯಾವುದೇ ರೀತಿ ತಾರತಮ್ಯವನ್ನು ಯಾವುದೇ ಸರ್ಕಾರಗಳು ಮಾಡಬಾರ್ದು. ಈ ನಿಟ್ಟಿನಲ್ಲಿ ಮುಖ್ಯಮಂತ್ರಿಗಳು ಮತ್ತೊಮ್ಮೆ ಆ ಬಜೆಟ್ನಲ್ಲಿ ಕೊಟ್ಟಂಥ ಅನುದಾನದ ಕುರಿತು ಪುನರ್ ಪರಿಶೀಲನೆ ಮಾಡಿ ಚೆನ್ನಮ್ಮನ ಅಭಿವೃದ್ಧಿ ಪ್ರಾಧಿಕಾರಕ್ಕೂ ಸಮಾನವಾಗಿರ್ತಕ್ಕಂಥ ಹಣ ಹಂಚಿಕೆ ಆಗ್ಬೇಕನ್ನುವಂಥದ್ದು ನಾನು ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ.
ಈಗ ಸ್ವಾಮೀಜಿ, ಒಂದು ಡೆಡ್ಲೈನ್ ಅನ್ನ ಕೊಟ್ಟಿದ್ರಿ, ಏಪ್ರಿಲ್ 10 ಲಾಸ್ಟ್ ಬಿಜೆಪಿ ಅವರಿಗೆ. ಯತ್ನಾಳ್ ಅವರ ಉಚ್ಚಾಟನೆ ಆದ ಬಳಿಕ ಮತ್ತೆ ಪಕ್ಷಕ್ಕೆ ಸೇರ್ಬೇಕನ್ನುವಂತ ನಿಟ್ಟಿನಲ್ಲಿ, ಇಲ್ಲ ಅಂತಂದ್ರೆ 13ನೇ ತಾರೀಕು ಬೃಹತ್ ಮಟ್ಟದ ಸಮಾವೇಶ ಮಾಡ್ತೇನೆ ಅಂತ.
ಇಡೀ ನಾಡಿನ ಜನತೆ ಇವತ್ತು ಬಸವನಗೌಡರು ಉತ್ತರ ಕರ್ನಾಟಕ ಪರವಾಗಿ ಹೋರಾಟ ಮಾಡಿದ ಪರಿಣಾಮ, ನಮ್ಮ ಸಮುದಾಯ ಅಷ್ಟೇ ಅಲ್ಲ, ಉಳಿದ ಅನೇಕ ಜನಾಂಗದವರ ಪರವಾಗಿ ಮೀಸಲಾತಿಗಾಗಿ ಹೋರಾಟ ಮಾಡಿದ ಪರಿಣಾಮ ಮತ್ತು ಅವ್ರು ನಂಬಿರುವಂಥ ತತ್ವ ಸಿದ್ಧಾಂತಗಳು ಹಿಂದುತ್ವದ ಪರವಾಗಿ ಹೋರಾಟ ಮಾಡಿದ ಪರಿಣಾಮ ಇಡೀ ಕರ್ನಾಟಕ ಜನತೆ ಅವ್ರ ಪರವಾಗಿದೆ. ಆ ಕಾರಣಕ್ಕೋಸ್ಕರವಾಗಿ ನಮ್ಮ ಹೋರಾಟಕ್ಕೆ ದುಡಿದ ಪರಿಣಾಮ ಅವರ ಕಷ್ಟ ಕಾಲದಲ್ಲಿ ನಾವೆಲ್ಲ ಇರಬೇಕಾಗಿರೋದು ನಮ್ಮ ಕರ್ತವ್ಯ. ಅದು ನಮ್ಮ ಭಾರತೀಯ ಸಂಸ್ಕೃತಿ, ಗುರು ಸಂಸ್ಕೃತಿ. ಒಬ್ಬ ಶಿಷ್ಯನಿಗೆ, ಒಬ್ಬ ಭಕ್ತನಿಗೆ ಯಾರಾದರೂ ಕುತಂತ್ರದ ಮೂಲಕ ಅನ್ಯಾಯ ಮಾಡಿದರೆ, ಮೋಸದ ಮೂಲಕ ಅನ್ಯಾಯ ಮಾಡಿದರೆ ಅವ್ರ ಜೊತೆ ಇರುವಂಥದ್ದು ನಮ್ಮ ಸಂಸ್ಕೃತಿ. ಹಿಂದೆ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಕೆಳಗಿಳಿದ ಸಂದರ್ಭ ಆಗಿರ್ಬೋದು, ಅವರನ್ನು ಮುಖ್ಯಮಂತ್ರಿ ಮಾಡಿಸೋದು ಅನೇಕ ಮಠಾಧೀಶರು ಅವ್ರ ಪರವಾಗಿ ಮಾತಾಡ್ತಿದ್ರು. ಸ್ವತಃ ಸಿದ್ಧಗಂಗೆ ಶ್ರೀಗಳವರು ಮಾತಾಡ್ತಿದ್ರು. ಉದ್ದೇಶ ಏನು, ಸಮುದಾಯದ ನಾಯಕರಿಗೆ ಅನ್ಯಾಯ ಆಗಬಾರ್ದು ಅಂತೇಳಿ. ಹಾಗಾಗಿ ನಾನು ನಮ್ಮ ಸಮುದಾಯದ ನಾಯಕನಿಗೆ ಅನ್ಯಾಯ ಆದಾಗ ನಾನು ಅವ್ರ ಪರ ನಿಲ್ಲೋದು ನನ್ನ ಕರ್ತವ್ಯ. ಗೌಡರು ಒಬ್ಬರೇ ಅಲ್ಲ, ಈ ನಾಡಿನೊಳಗೆ ಯಾರು ಮೀಸಲಾತಿ ಹೋರಾಟಕ್ಕೆ ದುಡ್ದಾರಲ್ಲ, ಅವನು ಯಾವುದೇ ಜಾತಿಯಲ್ಲಿ ಯಾವುದೇ ಪಕ್ಷದಲ್ಲಿ ಒಬ್ಬ ದನಕಾಯಿ ಹುಡುಗನ ಅನ್ಯಾಯ ಆದಾಗೋ ಅವ್ರ ಪರ ನಿಲ್ಲುವುದು ನನ್ನ ಬದ್ಧತೆ. ಅದನ್ನು ಮಲೆ ಮಹದೇಶ್ವರ ಬೆಟ್ಟದಲ್ಲಿ ನಾನು ಪ್ರಮಾಣ ಮಾಡಿಬಿಟ್ಟಿದ್ದೇನೆ. ಆ ಪ್ರಕಾರವಾಗಿ ನಮ್ಮ ಸಮಾಜ ಮೀಸಲಾತಿ ಹೋರಾಟಕ್ಕೆ ತನು ಮನ ಧನದಿಂದ ನಿಸ್ವಾರ್ಥವಾಗಿ ಸರ್ಕಾರನ ಎದುರಾಕೊಂಡು ಒಳಗೂ ಮತ್ತು ಹೊರಗೂ ದುಡಿದಂತಹ ಬೆರಳೆಣಿಕೆ ವ್ಯಕ್ತಿಗಳಲ್ಲಿ ಅಗ್ರಗಣ್ಯರು ನಮ್ಮ ಬಸವನ ಪಾಟೀಲ್ ಯತ್ನಾಳ್ ಅವರು. ಹಾಗಾಗಿ ಅವ್ರ ಪರ ನಿಲ್ಲೋದು ನಾನಿಲ್ಲಾರ್ದ ಮತ್ತೆ ಇನ್ಯಾರಿಲ್ಲ ಸಾಧ್ಯ ಐತಿ. ಹಾಗಾಗಿ ಅನೇಕ ಪೂಜ್ಯರುಗಳು ಅವರಿಗೆ ಆಶೀರ್ವಾದ ಮಾಡಿದ್ದಾರೆ. ನಾನು ಗುರುಗಳಾಗಿ ನನ್ನ ಸಮಾಜದ ಬದ್ಧತೆ, ನನ್ನ ಕಮಿಟ್ಮೆಂಟ್ ಅದು. ನಾನು ಅವ್ರ ಪರವಾಗಿ ನಿಲ್ಲುವಂಥ ಕೆಲಸ ಮಾಡಿದ್ದೀನಿ. ಉದ್ದೇಶ ಏನಪ್ಪ ಅಂದರೆ, ಕುತಂತ್ರದ ಮೂಲಕವಾಗಿ ಉತ್ತರ ಕನ್ನಡ ನಾಯಕತ್ವಕ್ಕೆ ಯಾವುದೇ ಕಾರಣಕ್ಕೆ ಅನ್ಯಾಯ ಆಗಬಾರ್ದು. ಇವತ್ತು ಉತ್ತರ ಕರ್ನಾಟಕ ಹಿಂದೆ ಉಮೇಶ್ ಕತ್ತಿರಾಗಿರ್ಬೋದು, ಅನೇಕ ಲಕ್ಷ್ಮಣ ಸವದಿ ಆಗಿರ್ಬೋದು, ಅನೇಕರು ಇದೇ ರೀತಿ ವಂಚನೆ ಒಳಪಟ್ಟಿದ್ದಾರೆ. ಹಾಗೆ ಉತ್ತರ ಕರ್ನಾಟಕದ ನಾಯಕತ್ವವನ್ನು ಕುಗ್ಗಿಸುವಂಥ ಷಡ್ಯಂತ್ರವನ್ನು ಯಾರೇ ಮಾಡಿದ್ರು ತಪ್ಪು ಅಂತ ಅನ್ಯಾಯ ಮಾಡುವಂಥ ಕೆಲಸವನ್ನು ಮಾಡಿದಾಗ ಆ ಪಕ್ಷದ ವರಿಷ್ಠರು ಸರಿಯಾಗಿರ್ತಕ್ಕಂಥ ನ್ಯಾಯ ಕೊಡಬೇಕಾದ್ರೆ ಅವ್ರ ಜವಾಬ್ದಾರಿ. ಅದಕ್ಕೋಸ್ಕರವಾಗಿಯೇ ಬೆಳಗಾವಿಯಲ್ಲಿ ಸಭೆ ಮಾಡಿ ನಾವು 10ನೇ ತಾರೀಕು ಕಾಲಾವಕಾಶ ಕೊಟ್ಟಿದ್ವಿ. ಇನ್ನೂ ಸಮಯ ಇದೆ. ಅಷ್ಟರೊಳಗಡೆ ಅವ್ರ ಪಕ್ಷದ ವರಿಷ್ಠ ನಾನು ಡೆಡ್ಲೈನ್ ಕೊಡ್ತಾ ಇಲ್ಲ, ಪಕ್ಷದ ವರಿಷ್ಠರಿಗೆ ನಾನು ಸತ್ಯವನ್ನು ಪರಿಶೀಲನೆ ಮಾಡಿ ಅವಕಾಶ ಮಾಡಿಕೊಡ್ರಿ ಅಂತೇಳಿ. ಹಾಗಾಗಿ ಸಮಾಜದ ಪರವಾಗಿ ನಾನು ಹೇಳಿದ್ದೀನಿ, ಅವ್ರು ಏನು ಪರಿಶೀಲನೆ ಮಾಡ್ತಾರೋ ಏನು ಕ್ರಮ ತೆಗೆದುಕೊಂಡು ನೋಡೋದು ಬಿಟ್ಟಿರ್ತಕ್ಕಂಥದ್ದು. ಮತ್ತು 13ನೇ ತಾರೀಕಿಗೆ ರಾಜ್ಯ ಮಟ್ಟದ ಒಂದು ಪ್ರತಿಭಟನಾ ಸಮಾವೇಶವನ್ನು ಬೆಳಗಾವಿಯಲ್ಲಿ ಮಾಡ್ಬೇಕಂತ ಮಾಡಿದ್ವಿ. ಹಾಗಾಗಿ ನಿನ್ನೆ ವಿಜಯಪುರದಲ್ಲಿ ಸಭೆ ಕರೆದಾಗ ಲಿಂಗಾಯತರಷ್ಟೇ ಅಲ್ಲ, ಎಲ್ಲ ಹಿಂದುಳಿದ ದಲಿತ ಸಮುದಾಯದ ಪರವಾಗಿ ಏನು ಧ್ವನಿ ಎತ್ತಿದ್ರು ಆ ಎಲ್ಲ ಸಮಾಜದವರು ಕೂಡಿಕೊಂಡು, ಹಿಂದೂ ಪರ ಸಂಘಟನೆಗಳೆಲ್ಲರೂ ಕೂಡಿಕೊಂಡು ಒಟ್ಟಾಗಿ ಮೇ 11ನೇ ತಾರೀಕಿಗೆ ನಾವು ರಾಷ್ಟ್ರೀಯ ರ್ಯಾಲಿ ಅಂತೇಳಿ ಈ ಒಂದು ಪ್ರತಿಭಟನಾರ್ಥವಾಗಿ ನ್ಯಾಷನಲ್ ರ್ಯಾಲಿಯನ್ನು ವಿಜಯಪುರ ಮಹಾನಗರದಲ್ಲಿ ಮಾಡ್ಬೇಕಂತ ಈಗಾಗಲೇ ಬೆಳಗಾವಿಯಲ್ಲಿ 2 ದೊಡ್ಡ ಸಮಾವೇಶ ಮಾಡೇವಿ. ಹಾಗಾಗಿ ವಿಜಯಪುರ ಒಂದು ಭಾವನಾತ್ಮಕ ಸಂಬಂಧ ಬಸವನಗೌಡರಿಗೂ ಆ ನೆಲಕ್ಕೂ.
ಯಾವ ದಿನಾಂಕ?
ಮೇ 11ನೇ ತಾರೀಕು,
ಅಲ್ಲ, ಏಪ್ರಿಲ್ 13 ಏನು ಸ್ವಾಮೀಜಿ?
ಅದೇ ಏಪ್ರಿಲ್ 13 ತಾರೀಕು ವಿಜಯಪುರದಲ್ಲಿ ಸಭೆ ಕರೆದಾಗ ಎಲ್ಲ ಕಡೆ ಪ್ರತಿಭಟನೆ ಆಗ್ತದೆ. ಇನ್ನೂ ಪ್ರತಿ ಹಳ್ಳಿಯಲ್ಲಿ ವಾರ್ಡ್ಗಳ ಪ್ರತಿಭಟನೆ ಮಾಡಕತ್ತಾರೆ ಅಭಿಮಾನಿಗಳು. ಅದು ಇನ್ನೂ ಅವ್ರಿಗೆ ಅವಕಾಶ ಕೊಡೋಣ. ಅದು ಮುಗಿಸ್ಕೊಂಡು ಮೇ 11 ತಾರೀಕಿಗೆ ನಾವಲ್ಲಿ ಇದು ಮಾಡ್ಕೊಂಡು 13ನೇ ತಾರೀಕು ಜಿಲ್ಲಾ ಮಟ್ಟದಲ್ಲಿ ಬೆಳಗಾವಿ ಜಿಲ್ಲಾ ಇಲ್ಲಿ ಗುಂಡುಪಾಟು ಇಲ್ಲೇ ಇದ್ದಾರೆ, ಅವರು ಜಿಲ್ಲಾ ಮಟ್ಟದ 13 ತಾರೀಕು ಬೆಳಗಾವಿಯಲ್ಲಿ ಮಾಡ್ತಾರೆ. ರಾಜ್ಯ ಮಟ್ಟದ ಒಂದು ಪ್ರತಿಭಟನಾ ಸಮಾವೇಶವನ್ನು ಮೇ 11ನೇ ತಾರೀಕು ವಿಜಯಪುರ ಮಹಾನಗರದಲ್ಲಿ ಮಾಡಬೇಕು ಅಂತೇಳಿ ವಿಜಯಪುರದಲ್ಲಿ ನಡೆದಂಥ ಸರ್ವ ಜನಾಂಗದ ಸಭೆಯಲ್ಲಿ ತೀರ್ಮಾನ ಮಾಡಲಾಗಿದೆ.
ಈಗ ನೀವು ಯತ್ನಾಳ್ ಅವರ ಬೆನ್ನಿಗೆ ನಿಂತಿರುವಂತದ್ದು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ಬಹಳಷ್ಟು ನೋವು ತಂದಿದೆ, ನೋವಾಗಿದೆ ಅನ್ನುವಂಥದ್ದು. ಸ್ವಾಮೀಜಿ ಅವರು ಈ ಒಂದು ನಡೆ ನನಗೆ ನೋವಾಗಿದೆ ಅನ್ನುವಂಥ ಮಾತನ್ನ ಹೇಳ್ತಾರೆ.
ನೋಡ್ರಿ, ಹೆಬ್ಬಾಳ್ಕರ್ ಮೇಡಮ್ ಅವ್ರ ಪರವಾಗಿ ಯಾವತ್ತೂ ನಮ್ಮ ಶ್ರೀಪೀಠ ಅವ್ರ ಪರವಾಗಿ ನಿಂತಿದೆ. ಅವ್ರ ಕಷ್ಟ ಕಾಲದಲ್ಲಿ ನಿಂತಿರ್ತಕ್ಕಂಥದ್ದನ್ನು ಅವ್ರು ಎಂದೂ ಸಹ ಮರ್ತಿಲ್ಲ ಅಂತ ಅಂದ್ಕೊಂಡಿದ್ದೀನಿ. ಅವ್ರ ಕಷ್ಟ ಕಾಲ ನಿಂತಾಗ ಯಾವ ರೀತಿ ಗುರುಗಳ ಬಗ್ಗೆ ಸಂತೋಷ ಪಡ್ತಾರೋ, ಇನ್ನೊಬ್ಬರು ನಾಯಕರು ಅನ್ಯಾಯವಾದ ನಿಂತಾಗ ಅದೇ ರೀತಿ ಸಂತೋಷ ಪಡೋ ಪ್ರಯತ್ನ ಮಾಡಬೇಕು ಹೊರತು ಅಸಮಾಧಾನ ವ್ಯಕ್ತಪಡಿಸೋ ಪ್ರಯತ್ನವನ್ನು ಯಾರೂ ಸಹ ಮಾಡಬಾರ್ದು. ನಿಮಗೆಲ್ಲ ಗೊತ್ತಿದೆ, ಲಕ್ಷ್ಮೀ ಹೆಬ್ಬಾಳ್ಕರ್ ಪರವ ಅವ್ರಿಗೇನೇ ಸಂದರ್ಭ ಬಂದಾಗ ಈ ಸಮಾಜ ಅವ್ರ ಜೊತೆ ಗಟ್ಟಿಯಾಗಿ ನಿಂತಿರ್ತಕ್ಕಂಥ ಗೊತ್ತಿದೆ. ಅವರೊಬ್ಬರೇ ಅಲ್ಲ, ಹಿಂದೆ ವಿನಯ್ ಕುಲಕರ್ಣಿ ಅವ್ರಿಗೆ ವಿನಾಕಾರಣ ಅನ್ಯಾಯ ಆದಾಗ ಭಾಳ ಗಟ್ಟಿಯಾಗಿ ನಿಂತ್ಕೊಂಡಿದ್ದೀನಿ. ಏನು ಮಾತಾಡ್ತಾರಲ್ಲ ಯಾರ್ಯಾರು ಅವ್ರು ನೋಡಿ, ಕರ್ನಾಟಕದಲ್ಲಿ ಇಂಥವ್ರ ಪರವಾಗಿ ನಾವು ನಿಂತಿಲ್ಲ ಅನ್ನೋ ತೋರಿಸ್ಕೊಡ್ರಿ. ನೀವು ಇಂಥವ್ರ ಪರವಾಗಿ ನೀವು ನಿಂತಿಲ್ಲ ಸ್ವಾಮೀಜಿ ಅಂತ ತೋರಿಸ್ಕೊಡ್ರಿ. ನಿಮ್ಮ ಊರಾಗಿನ ಒಬ್ಬ ಸಾಮಾನ್ಯ ನಗರಸಭೆ ಸದಸ್ಯನಿಗೆ ಅನ್ಯಾಯ ಆದಾಗ ನಾನು ಅವ್ರ ಪರ ನಿಂತೇನೆ. ಹಾಗಾಗಿ ನಿಲ್ಲುವಂಥದ್ದು ನನ್ನ ಕರ್ತವ್ಯ. ಅನ್ಯಾಯವಾದಾಗ ಒಬ್ಬ ವ್ಯಕ್ತಿ ಇರಲಿ, ಒಬ್ಬ ಶ್ರೀಸಾಮಾನ್ಯ ಇರಲಿ, ಅಥವಾ ಯಾವುದೇ ಬಡವಿರಲಿ, ಯಾವುದೇ ಸಮಾಜ ಇರಲಿ, ಅವ್ರ ಪರ ನಿಲ್ಲುವಂಥದ್ದು ನಾನು ನಂಬ್ಕೊಂಡು ಬಂದಿರತಕ್ಕಂಥ ಒಂದು ಸಿದ್ಧಾಂತ, ಅದು ನಮ್ಮ ಶ್ರೀಪೀಠದ ಒಂದು ಪರಂಪರೆ, ಆ ಪರ ಮಾಡಿದ್ದೀನಿ. ಹಾಗಾಗಿ ಇವತ್ತು ಗೌಡರಿಗೆ ವಿನಾಕಾರಣ ಅನ್ಯಾಯ ಮಾಡೋಕ್ಕೆ ನಾವು ಪರ ನಿಂತ ತಪ್ಪೇನೈತಿ? ಇವರಂಗೆ ನಿಸ್ವಾರ್ಥವಾಗಿ ಪ್ರಾಮಾಣಿಕವಾಗಿ ಅವ್ರ ಸರ್ಕಾರಗಳನ್ನ ಎದುರಾಕೊಂಡು ಯಾರು ಹೋರಾಟ ಮಾಡಿದ್ದಾರೆ, ಯಾರು ಮಾತಾಡಿದ್ದಾರೆ, ಮತ್ತು ಅವ್ರ ಪರವಾಗಿ ನಾನಿಲ್ಲಾರ್ದೇ ಏನು ಕ್ರಿಶ್ಚಿಯನ್ ಫಾದರ್ ಒಬ್ಬ ನಿಲ್ಲಕ್ಕಾಗತ್ತಾ ಅಥವಾ ಇಸ್ಲಾಂ ಧರ್ಮದ ಮೌಲ್ಯಗಳು ಬಂದು ನಿಲ್ಲಕ್ಕಾಗತ್ತಾ? ನಾನು ಲಿಂಗಾಯತ ಸಮಾಜ ಗುರುಗಳಾಗಿ ನನ್ನ ಕರ್ತವ್ಯ, ನನ್ನ ಸಂಸ್ಕೃತಿ, ಗುರುವಿನ ಸಂಸ್ಕೃತಿ, ಅದು ಮೊದಲಿಂದ ನಮ್ಮ ಭಾರತೀಯ ಸಂಸ್ಕೃತಿ ಇರ್ತಕ್ಕ ರಾಜನಿಗೆ ಅನ್ಯಾಯವಾದಾಗ ಗುರುಗಳು ಅವ್ರ ಪರ ನಿಂತಿರ್ತಕ್ಕ. ಹಿಂದೆ ಮಲಸರದ ದೇಸಾಯಿಗೆ ಅನ್ಯಾಯ ಆದಾಗ ಕಲ್ಮಠದ ಗರಗದ ಮಡಿವಾಳೇಶ್ವರ ಗಟ್ಟಿಯಾಗಿ ನಿಂತ್ಕೊಂಡಿದ್ರು. ಅದು ನಮ್ಮ ಪರಂಪರೆ ಐತಿ. ಆಗ ನಾನು ಆ ಪರಂಪರೆ ಪ್ರಕಾರ ಮುಂದುವರ್ಸ್ಕೊಂಡು ಹೋಗ್ತಿದ್ದೀನಿ.
ಈಗ ನಿಮ್ಮನ್ನ ಪೀಠದಿಂದ ತೆಗೆದಾಕ್ತೀವಿ.
ಸ್ವಾಮೀಜಿಗ
ಪೀಠದಿಂದ ತೆಗಿತೀವಿ ಅಂತ ಹೇಳಿ
ನಾನು ಅದ್ರ ಬಗ್ಗೆ ಏನು ಮಾತಾಡೋಕ್ಕೋಗಲ್ಲ. ಹಂಗೆ ಮಾತಾಡಿದ ಅವ್ರನ್ನ ಬೆಳೆಸ್ದಂಗೆ ಆಕತಿ. ಈ ಸಮಾಜ, ಈ ಧರ್ಮ, ಈ ನಾಡಿನ ಜನತೆ ಯಾವತ್ತೂ ನಮ್ಮ ಪರವಾಗಿದ್ದಾರೆ, ಅಂದರೆ ಸತ್ಯದ ಪರವಾಗಿದ್ದಾರೆ. ಇದು ಸತ್ಯದ ಸಂಘರ್ಷದ ಕಾಲ. ಹಾಗಾಗಿ ಇಂಥ ಯಾವುದೇ ರೀತಿಯಾಗಿರ್ತಕ್ಕಂಥ ಅವರ ಅಸಮಾಧಾನದ ಹೇಳಿಕೆಗಳಿಗೆ ನಾನು ಉತ್ತರ ಕೊಡೋಕ್ಕೋಗಲ್ಲ. ಅದನ್ನೆಲ್ಲರೂ ನಮ್ಮ ಸಮಾಜದ ಉತ್ತರ ಕೊಡ್ತಾರೆ, ನಾನು ಉತ್ತರ ಕೊಡೋಕೆ
ಅಲ್ಲ, ಸ್ವಾಮೀಜಿ ಬಗ್ಗೆ ಆ ಮಟ್ಟಿಗೆ ಬಹಿರಂಗವಾಗಿ ಮಾತಾಡುವಂಥದ್ದು ಯಾರು
ಹುಬ್ಬಳ್ಳಿಯಲ್ಲಿ ತಮ್ಮ ಸಮಾಜದವರು ಕೂಡ
ಅಲ್ರಿ.
ಕೂಡ ಮಾತಾಡಬಾರ್ದು.
ನಾನು ಅದಕ್ಕೆ ಹೇಳ್ತೇನಲ್ಲ, ನಾನು ಅಂಥವ್ರ ಬಗ್ಗೆ ಏನೂ ಉತ್ತರ ಕೊಡೋಕ್ಕೆ ಹೋಗಲ್ಲ. ಯಾಕೆ ನಮ್ಮ ಸಮಾಜ ಅನೇಕ ನಾಯಕರುಗಳಿದ್ದಾರೆ. ನಮ್ಮ ಮೀಸಲಾತಿ ಹೋರಾಟಕ್ಕೆ ಪ್ರಾಮಾಣಿಕ ದುಡಿದಂಥ ಅನೇಕ ನಾಯಕಗಳಿದ್ದಾರೆ. ಸಿ ಸಿ ಪಾಟೀಲ್ ಇದ್ದಾರೆ, ಈರಣ್ಣ ಕಡಾಡಿ ಅದಾರೆ, ಸಿದ್ದು ಸೌದರಿ ಅದಾರೆ, ಅರವಿಂದ್ ಬೆಲ್ಲದರ್ ಅದಾರೆ, ಈ ಭಾಗದಲ್ಲಿ ಎ ಬಿ ಪಾಟೀಲ್ ಅಂತ ಅನೇಕ ನಾಯಕರುಗಳಿದ್ದಾರೆ. ಅವರೆಲ್ಲರ ಜೊತೆ ನಾನು ಚರ್ಚೆ ಮಾಡ್ತೀನಿ.
ಈ ಸಮಾಜ ಕಟ್ಟಿದ್ದು ನಾವು, ಮೂಲ ನಾವು ಅಂತ ಹೇಳಿ
ದೊಡ್ಡ ಸಮಾಜ ನೋಡಿ, ದೊಡ್ಡ ಸಮಾಜ, ಎಲ್ಲರೂ ಕೂಡಿ ಕಟ್ಟಿರ್ತಕ್ಕಂಥ ಸಮಾಜ. ಅವ್ರಿಗೇನಾಗೈತಿ, ಹಾಂ,
ಒಟ್ಟು ಕಡ್ಡಿ ಪೆಟ್ಟಿಗೆ ತೊಗೊಂಡೇ ಬಂದಿರ್ತಾರೆ.
ಅವ್ರು ಹೇಳ್ಬೇಕು ನಾವೇ.
ಎಲ್ಲರೂ ಕೂಡಿ ಸಮಾಜ ಕಟ್ಟಿದ್ದಾರೆ.
ಎಂಥವ್ರಿಗೆ ಕೇಳ್ಬೇಕು ಅನ್ನೋದಾರ ಬೇಕಲ್ಲ ನಮ್ಗೆ.
ಎಲ್ಲರೂ
ಸ್ಟ್ಯಾಂಡರ್ಡ್ ಮೇಂಟೈನ್ ಮಾಡ್ಬೇಕಲ್ಲ.
ಕೂಡಿ ಸಮಾಜ ಕಟ್ಟಿದ್ದಾರೆ. ಯಾರೊಬ್ಬರು ವ್ಯಕ್ತಿನೂ ಕಟ್ಟಿದ್ದಲ್ಲ, ಎಲ್ಲರೂ ಕೂಡಿ ತಮ್ಮದು. ಅದು ಸಮಾಜ ಯಾವಾಗ ನಿಜವಾದ ಕಟ್ಟಿದ್ದಪ್ಪ ಅಂದರೆ, ಯಾವಾಗ ಕೂಡಲಸಂಗ ಪಾದಯಾತ್ರೆ ಶುರುವಾಯಿತು ಅವತ್ತಿಂದ ಇವತ್ತಿನವರೆಗೂ ಪ್ರಾಮಾಣಿಕವಾದಂಥ ಸಮಾಜ ಕಟ್ಟುವಂಥ ಕೆಲಸ ಆಗಿದೆ. ಕೆಲವ್ರಿಗೆ ಏನು ಬೇಜಾರಾಗಿದೆಯಪ್ಪ ಅಂದರೆ, ನೀವು ಹೊಸ ಸರ್ಕಾರ ಬಂದ ಮೇಲೆ ನೀವು ಹೋರಾಟ ಮಾಡಬೇಡ್ರಿ ಅಂದರು. ಹಂಗಾಗಿ ನಾವು ಹೋರಾಟ ಮಾಡಿದೆ. ವಿಧಾನಸೌಧ ಮುತ್ತಿಗೆ ಹಾಕ್ಬೇಡಂದರು, ನಾನು ಮುತ್ತಿಗೆ ಹಾಕಿದೆ.
ಯಾರಂದ್ರೆ ಸ್ವಾಮೀಜಿ?
ಯಾರಂದ್ರೆ ನಿಮಗೆ ಗೊತ್ತೈತಿಲ್ಲ, ನಾನು ಅದು ಒಪ್ಪಲಿಲ್ಲ ಅವ್ರ ಮಾತಿಗೆ. ಕೊನೆ ಬಸವನಗೌಡರು ಪರವಾಗಿ ನಿಂತ್ಕೊಬೇಡ್ರಿ ಅಂದರು, ನಾನು ನಿಂತ್ಕೊಂಡೆ. ಹಾಗಾಗಿ ಅವ್ರಿಗೆ ಒಂದು ರೀತಿ ಅಸಮಾಧಾನಗೊಂಡಿದೆ, ಹತಾಶೆಗೊಂಡಾರೆ, ಮಾತಾಡ್ತಾರೆ. ದೊಡ್ಡ ಸಮಾಜ, ಇಂಥ ಸಾವಿರ ಭಿನ್ನಾಭಿಪ್ರಾಯ ಬಂದರೂ ಸಹ ಗಟ್ಟಿಯಾಗಿ ನಿಲ್ಲೋ ಶಕ್ತಿ ಸಮಾಜಕ್ಕಿದೆ. ಮತ್ತು ಇಡೀ ನಾಡಿನ ಜನತೆ ಪಂಚಮಸಾಲಿಯರು ಯಾರು ಪ್ರಾಮಾಣಿಕ ಕೆಲಸ ಮಾಡೋ ಗುರುಗಳು ಯಾರಾದ್ರಂತ ಅವ್ರಿಗೆ ಗೊತ್ತೈತಿ, ಯಾರು ನಮ್ಮ ಮೀಸಲಾತಿ ಹೋರಾಟ ಗಟ್ಟಿ ದುಡಿದ್ರಂತ ಅವ್ರಿಗೆ ಗೊತ್ತೈತಿ. ಅದಕ್ಕಾಗಿ ಇಡೀ ನಾಡಿನ ಜನತೆ, ಇಡೀ ನಮ್ಮ ಸಮಾಜ ಬಸವನಗೌಡರ ನಾಯಕತ್ವ ಒಪ್ಪೈತಿ, ಗುರುಗಳ ಪ್ರಾಮಾಣಿಕ ಹೋರಾಟವನ್ನು ನಂಬಿದೆ. ಹಾಗಾಗಿ ಜನರ ಪರವಾಗಿ ನಿಂತಿರ್ತಕ್ಕಂಥ ನಮ್ಮಂಥವ್ರಿಗೆ ಅಂಥ ಚೆನ್ನಮ್ಮನಿಗೆ ಅನೇಕ ರೀತಿ ತೊಂದರೆ ಕೊಟ್ಟರು ಅಂತೇಳಿ ನಾವು ಎಂದೂ ಸಹ ಧೃತಿಗೆಡಕ್ಕೆ ಹೋಗಲ್ಲ. ಧೈರ್ಯವಾಗಿ ಸತ್ಯದ ಪರವಾಗಿ, ಧರ್ಮದ ಪರವಾಗಿ ನಾವು ಕೆಲಸ ಮಾಡ್ಕೊಂಡು ಹೋಗ್ತೀವಿ.